ಧರ್ಮಸ್ಥಳ ಅಸಹಜ ಸಾವಿನ ಪ್ರಕರಣ ಎರಡನೇ ದಿನದ ಅಪ್ಡೇಟ್ಗೆ ಸ್ವಾಗತ. ಮೇನ್ ಥಿಂಗ್, ಇಂದು ಕೂಡ ಗುಂಡಿಯನ್ನು ಕೂಡ ಆಗಿದ್ರು, ಐದನೇ ಗುಂಡಿ ಆಗಿದ್ರು ಕೂಡ ಅದೇ ರೀತಿ ಶವದ ಸುಳಿವಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಅವಶೇಷ ಎಲ್ಲ ಕೂಡ ಹುಡುಕಿದ್ದಾರೆ, ಎಸ್ ಐ ಟಿ ಅಧಿಕಾರಿಗಳು ಬಂದಿದ್ದಾರೆ. ಆ ನಾಲ್ಕು ಅಡಿ ಗುಂಡಿ ತೋಡಿದ್ರು ಕೂಡ ಯಾವುದೇ ರೀತಿ ಕುರುಗಳು ಸಿಕ್ಕಿಲ್ಲ. ಎಲ್ಲಾ ರೀತಿ ಸ್ಥಳ ವೆರಿಫೈ ಕೂಡ ಮಾಡಿದ್ದಾರೆ. ಸಾಕಷ್ಟು ಜನ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಮೇನ್ ಅಪ್ಡೇಟ್ ಬರೋದಾದ್ರೆ, ಮೊದಲ ಗುಂಡಿಯಲ್ಲೇ ರವಿ ಎಟಿಎಂ ಕಾರ್ಡ್ ಕೂಡ ಪತ್ತೆಯಾಗಿದೆ ಅಂತ ಹೇಳಿ ದೂರುದಾರರ ಪರ ವಕೀಲ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆ ಪಾನ್ ಕಾರ್ಡ್, ಎಟಿಎಂ ಕೂಡ ಎಲ್ಲ ಪತ್ತೆ ಆಗಿದೆ ಅಂತ ಹೇಳಿ ವಕೀಲ ಮಂಜುನಾಥ್ ಅವರು ತಿಳಿಸಿದ್ದಾರೆ. ಆ ಇದರ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಬಟ್ ಎಸ್ ಐ ಟಿ ಅವರು ಕೂಡ ಏನೂ ಆಗಿಲ್ಲ, ಅದರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿಲ್ಲ, ತನಿಖೆ ಕೂಡ ಮಾಡ್ತಾ ಇದೆ. Main thing, S I T ಮುಖ್ಯಸ್ಥ ಪ್ರಣಬ್ ಮುಖ ಮುಖಂತೆ ಅವ್ರನ್ನ ಆ, ಕೇಂದ್ರಕ್ಕೆ ವರ್ಗಾವಣೆ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಅದಕ್ಕೆ ಗೃಹ ಸಚಿವರು ಕೂಡ ರಿಯಾಕ್ಟ್ ಕೂಡ ಮಾಡಿದ್ದಾರೆ. ಆ ರೀತಿ ಬಂದ್ರೆ ನಾವು ಡಿಸಿಷನ್ ತೆಗೆದುಕೊಳ್ತೀವಿ ಅಂತ. ಇದು ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ, ಷಡ್ಯಂತ್ರ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ರೀತಿ ಮಾಹಿತಿಗಳನ್ನ ಯಾವ್ದು ಕೂಡ ಲೀಕ್ ಮಾಡಿಲ್ಲ, ಎಸ್ ಐ ಟಿ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿಲ್ಲ. ಸದ್ಯದ ಮಟ್ಟಿಗೆ ಎಲ್ಲ ನ್ಯೂಸ್ ಅಲ್ಲಿ ಕೂಡ ಯಾವುದೇ ರೀತಿ ಆ, ಏನು ಕೂಡ ಸಿಕ್ಕಿಲ್ಲ ಅಂತ ಹೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಬಟ್ ಈ ರೀತಿ ಮೊದಲ ಗುಂಡಿಯಲ್ಲಿ ಸಿಕ್ಕಿದೆ ಅಂತ ಹೇಳಿ ಒಬ್ಬ ವಕೀಲರು ಕೂಡ ನೋಟಿಸ್ ಅಂದ್ರೆ ಲೈಕ್ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಇದು ಎಲ್ಲ ಕಡೆ ಚರ್ಚೆಗೀಡಾಗಿದೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಸಾಕಷ್ಟು ಜನ ಸುಳ್ಳು ಅಪಪ್ರಚಾರ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಏನಾಗುತ್ತೆ ಅಂದ್ರೆ ನಾವು ಕಾಯಬೇಕಾಗುತ್ತೆ, ನೋಡ್ಬೇಕಾಗುತ್ತೆ. ಇನ್ನು ಕೂಡ ಏನ್ ಬೇಕಾದ್ರೂ ಆಗ್ಬೋದು, ಹೇಳಕ್ಕಾಗೋದಿಲ್ಲ. ಎಸ್ ಐ ಟಿ ಮುಖ್ಯಸ್ಥ ಬದಲು ಕೂಡ ಅಂತ ಅಂತ ಇದ್ದಾರೆ. ನೋಡೋಣ ಅಂತ ಹೇಳಿ ಗೃಹ ಸಚಿವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆ ನಿಮ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.